ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯೂಟ್ಯೂಬ್ ಮಾಡಿರ್ತೀರ, ಕಷ್ಟಪಟ್ಟು ಮಾಡಿರ್ತೀರ, ಅದ್ರಲ್ಲಿ ಗ್ರೋ ಆಗಿಲ್ಲ, ಗ್ರೋತ್ ಆಗಿಲ್ಲ, ನಾನು ಬೆಳೀತಿಲ್ಲ, ನನ್ನ ವೀಡಿಯೋಗಳು ವೈರಲ್ ಆಗ್ತಿಲ್ಲ, ವ್ಯೂಸ್ ಬರ್ತಿಲ್ಲ ಅಂತ ಹೇಳಿ ನಿಲ್ಲಿಸ್ಬಿಡ್ತೀವಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ. ಯಾಕೆ ಆ ಥರ ಮಾಡ್ತೀರ? ಒಂದಲ್ಲ ಒಂದು ದಿವಸ ಆಗೇ ಆಗುತ್ತೆ. ಅವ್ರು ಬೆಳೆದ್ರು ಇವ್ರು ಬೆಳೆದ್ರು ಅಂತ ನೋಡ್ಕೊಂಡು ನೀವು ಇದು ಮಾಡಬೇಡಿ. ನಮಗಿಂತ ಕೆಳಗಡೆ ಇರೋರನ್ನ ನೋಡ್ಕೊಂಡು ಸದ್ಯ ನಮ್ಗೆ ಇಷ್ಟಾದರೂ ಆಗಿದೆಯಲ್ಲ ಅಂತ ಖುಷಿ ಪಡಿ. ಯಾಕಂದರೆ ಒಂದಿನ ಒಂದು ರಾತ್ರಿ ನಿಮ್ಮದೊಂದು ವೀಡಿಯೋ ವೈರಲ್ ಆಯಿತು ಅಂತ ಅಂದರೆ ನಿಜವಾಗ್ಲೂ ನೀವೆಲ್ಲೋ ಹೊರಟೋಗಿರ್ತೀರ. ನಮ್ಮದು ಯೂಟ್ಯೂಬಲ್ಲಿ ವೀಡಿಯೋಗಳು ವೈರಲ್ ಮಾಡೋದು ಯಾರ ಕೈಯಲ್ಲೂ ಇಲ್ಲ, ನಮ್ಮ ಕೈಯಲ್ಲೂ ಇಲ್ಲ, ಯಾರ ಕೈಯಲ್ಲೂ ಇಲ್ಲ. ಯೂಟ್ಯೂಬ್ ಅದು ರೆಕಮೆಂಡ್ ಮಾಡಬೇಕು. ನೀವು ಚೆನ್ನಾಗಿ ತಮ್ನೇಲ್ ಹಾಕಿ, ಟೈಟಲ್ ಬರೀರಿ. ಯಾರು ಯೂಟ್ಯೂಬ್ ಮಾಡಬೇಡಿ, ಮಾಡಿದ್ರೆ ನಿಲ್ಲಿಸ್ಬೇಡಿ. ನಾನು ಹೇಳೋದು ಮಾಡಿ, ಆದರೆ ಮಾಡಿದ್ಮೇಲೆ ನಿಲ್ಸಕ್ಕೆ ಹೋಗಬೇಡಿ. ಯಾಕಂದರೆ ಮಾಡಿರ್ತೀರ, ಏನೋ ಒಂದು ಕನ್ಸು ಕಂಡಿರ್ತೀರ, ಕನ್ಸು ನಿಜ ಆಗೇ ಆಗುತ್ತೆ. ಕ ನಿಜವಾಗ್ಲೂ ಕನ್ಸು ನಿಜ ಆಗುತ್ತೆ, ನೀವು ನಿಲ್ಸಕ್ಕೆ ಹೋಗಬೇಡಿ. ಆಮೇಲೆ ನಾನು ಇವಾಗ ಪ್ರಮೋಷನ್ ತೊಗೊಳ್ತಾ ಇದ್ದೀನಿ. ಇವತ್ತು ಚಾನಲ್ ಪ್ರಮೋಷನ್ ಮಾಡ್ತಾ ಇರೋದು ವೀಡಿಯೋ ಸರಿತಾ ಲೈಫ್ ಸ್ಟೈಲ್ ಅಂತೇಳಿ ತುಂಬ ಚೆನ್ನಾಗಿದೆ. ಅವ್ರು ಏನು ಮಾಡಿದರು, ಬರೇ ಬೇರೆ ಬೇರೆ ಗೇಮಿಂಗ್ದು, ಅವ್ರ ಮನೇಲಿ ಚಿಕ್ಕ ಮಗ ಇದ್ದಾನಂತೆ ಅವ್ರಿಗೆ, ಅವನು ಗೇಮಿಂಗ್ ವೀಡಿಯೋ ಹಾಕಮ್ಮ ಗೇಮಿಂಗ್ ವೀಡಿಯೋ ಹಾಕಮ್ಮ ಅಂತ ತುಂಬ ಗೇಮಿಂಗ್ ವೀಡಿಯೋ ಹಾಕ್ಬಿಟ್ಟಿದ್ದ. ಅವ್ರ ಚಾನಲ್ಲು ಗೇಮಿಂಗ್ ವೀಡಿಯೋ ಆದರೆ ಮೋನೋಟೈಸ್ ಆದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ಮೋನೋಟೈಸ್ ಆಗಬೇಕಾದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ಬೇರೆ ವೀಡಿಯೋ ಎಲ್ಲ ಹಾಕ್ಬಾರ್ದು. ಕೊನೆಗೆ ಅವರೆಲ್ಲ ಡಿಲೀಟ್ ಮಾಡಿದ್ರು. ಹಾಗಾಗಿ ಬೇರೆ ಯಾರು ಯಾವ ಥರನೂ ವೀಡಿಯೋ ಹಾಕಬೇಡಿ, ನಿಮ್ಮದೇ ಸ್ವತಃ ನೀವೇ ಶೂಟ್ ಮಾಡಿರೋ ವೀಡಿಯೋನ ಹಾಕಿ, ನಿಮ್ಮದೇ ವಾಯ್ಸ್ ಕೊಡಿ. ಆ ರೆಕಾರ್ಡ್ ಈ ರೆಕಾರ್ಡ್ ಎಲ್ಲ ಹಾಕಬೇಡಿ. ನಾನು ಒಂದೊಂದು ನಾನು ಪ್ರಮೋಷನ್ ಮಾಡೋರ ಜೊತೇಲಿ ನಾನು ಕೆಲವೊಂದು ಟಿಪ್ಸ್ಗಳು ಕೊಡ್ತಾಯಿದ್ದೀನಿ, ಹೇಗೆ ಏನು ಅಂತ. ನಂದೇನು ಇವಾಗ ತೊಂಬತ್ತ ಎರಡು ಸಾವಿರದ ಎಂಟುನೂರು ಸಬ್ಸ್ಕ್ರೈಬರ್ ಆಗಿದ್ದಾರೆ. ಯಾರದೇ ವೀಡಿಯೋ ನೋಡಿದ್ರು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ ವೀಡಿಯೋ ನೋಡಿ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ. ನಂದಂತಲ್ಲ, ಯಾರದೇ ನೋಡಿದ್ರು ಸಬ್ಸ್ಕ್ರೈಬರ್ ಮಾಡಿ ವೀಡಿಯೋ ನೋಡಿ. ನಿಮ್ಮದು ಒಂದೊಂದು ಸಬ್ಸ್ಕ್ರೈಬರು ನಮ್ಗೆ ಅತಿ ಮುಖ್ಯ ಆಗಿರುತ್ತೆ. ದಯವಿಟ್ಟು ಹಾಗೆ ಮಾಡಿ. ಒಂಬೈನೂರ ತೊಂಬತ್ತೊಂಬತ್ತಾಗಿರುತ್ತೆ. ನಿಮ್ಮದೇ ಒಂದು ಸಬ್ಸ್ಕ್ರೈಬರ್ ಅಂದರೆ ನಮ್ಮದು ಒಂದು ಸಾವಿರ ಆಗುತ್ತಲ್ವ. ಒಂದೊಂದು ಸಬ್ಸ್ಕ್ರೈಬರು ನಮ್ಗೆ ಅತಿ ಮುಖ್ಯ ಆಗಿದ್ದಾರೆ. ಆಮೇಲೆ ನಾನು ಚಾನಲ್ ಪ್ರಮೋಷನ್ ತೊಗೊಳ್ತಾ ಇದ್ದೀನಿ. ನನಗೆ ಚಾನಲ್ ಪ್ರಮೋಷನ್ ತೊಗೊಳ್ಳೋದು ಯಾಕೆ ಐಡಿಯಾ ಬಂತು, ಯಾಕೆ ಯೋಚನೆ ಬಂತು ಅಂತ ಅಂದರೆ, ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾನು ಇಷ್ಟರವರೆಗೂ ಹೇಳಲಿಲ್ಲ. ನನಗೆ ನನ್ನ ಚಾನಲ್ಲು ದೊಡ್ಡ ದೊಡ್ಡ ಈ ಲಕ್ಷ ಗಟ್ಟಲೆ ಇರುತ್ತಲ್ಲ ಸಬ್ಸ್ಕ್ರೈಬರು, ಅವ್ರ ಚಾನಲಲ್ಲಿ ನಂದೊಂದು ಚಾನಲ್ ಹೆಸರು ಬರಬೇಕಂತ ತುಂಬ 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 ಆಸೆಯಿಂದ, ಹೆಸ್ರು ಹೇಳಲ್ಲ ಅವ್ರು ಯಾರು ಅಂತ ಹೆಸ್ರು ಹೇಳಲ್ಲ, ನಾಲ್ಕೈದು ಚಾನಲ್ ಅವ್ರ ಹತ್ರ ನಾನು ಕೇಳಿಕೊಂಡೆ, ಸರ್ ದಯವಿಟ್ಟು ನಂದೊಂದು ಚಾನಲ್ ಪ್ರಮೋಷನ್ ಮಾಡಿಕೊಡಿ ಅಂತ ಕೇಳಿಕೊಂಡ್ರೆ ಅವ್ರು ಹೇಳಿದ ರೇಟು ಅರ್ಧ ಲಕ್ಷ, ಅರ್ಧ ಲಕ್ಷ ಅರ್ಥ ಮಾಡ್ಕೊಳ್ಳಿ, ಅರ್ಧ ಲಕ್ಷ ಕೇಳಿದ್ರು. ಒಬ್ಬರು ಒಬ್ಬರು ಮಾತೇ ಆಡಲಿಲ್ಲ.
ಇನ್ನೊಬ್ಬರು ಅದೆಷ್ಟೋ ಸಾವಿರ ಕೇಳಿದ್ರು. ಆ ಸಾ ಅವ್ರು ಕೇಳಿದ ಸಾವಿರದಲ್ಲಿ ಈ ಆರರಿಂದ ಏಳು ಗ್ರಾಮ್ ಚಿನ್ನ ಬರುತ್ತೆ. ಅರ್ಧ ಲಕ್ಷ ಕೇಳಿದವ್ರು ಬೇರೆ, ಇನ್ನೊಬ್ರು ಕೇಳಿದವರು ಒಂದು ಆರರಿಂದ ಏಳು ಗ್ರಾಮ್ ಚಿನ್ನ ಬರುತ್ತೆ ಈಗಿನ ರೇಟಲ್ಲಿ. ಏಳು ಸಾವಿರ ರೂಪಾಯಿ ಗ್ರಾಮ್ ಅಂತ ಅಂದರೆ ಆರರಿಂದ ಏಳು ಗ್ರಾಮು ಚಿನ್ನ ಬರುತ್ತೆ. ಅಷ್ಟು ಕೇಳಿದ್ರು ಒಬ್ಬರು. ನಮಗೆಲ್ಲ ಅಷ್ಟೆಲ್ಲ ಕೊಟ್ಟು ಪ್ರಮೋಷನ್ ಮಾಡಿಸ್ಕೊಳ್ಳೋಕ್ಕೆ ನಮಗಾಗಲ್ಲ. ಅವಾಗ ನನಗೆ ಯೋಚನೆ ಬಂತು, ಯಾಕೆ ನಾನು ಅಂಥರನೇ ಬೇರೆಯವರು ಅಂದ್ಕೊಳ್ಬೋದು, ಅಯ್ಯೋ ನಮ್ಮ ಚಾನಲ್ ಪ್ರಮೋಷನ್ ಮಾಡ್ಕೊಡೋಕ್ಕೆ ಯಾರೂ ಇಲ್ವಲ್ಲ ಅಂತ ತಿಳ್ಕೊಳ್ಬೋದು ಅನ್ನೋದು. ನಾನು ಯಾಕಂದರೆ ನಾನು ನೋವು ಪಟ್ಟೆ, ಅರ್ಧ ಲಕ್ಷ ಎಲ್ಲ ಕೊಟ್ಟು ಮಾಡಿಸ್ಕೊಳ್ಳೋ ಅಷ್ಟು ನಮ್ಮ ಕೈಯಲ್ಲಿ ಇಲ್ಲ ಅಲ್ವಾ. ಹಂಗಾಗಿ ನಾನು ಇದನ್ನು ಯೋಚನೆ ಮಾಡಿದೆ, ಯಾಕೆ ನಾನು ಮಾಡಬಾರ್ದು ಅಂತ. ನನಗೆ ಅವಾಗ ನನಗೆ ಬುದ್ಧಿ ಬಂತಲ್ಲ, ನಾನು ಪಾಠ ಕಲ್ತ್ನಲ್ವ ಬೇರೆಯವರಿಂದ. ಅದನ್ನು ನಾನು ಒಬ್ರಿಗಂತೂ ನಾನು ಎಷ್ಟೋ ಸರಿ ಕೈ ಮುಗಿದ್ಬಿಟ್ಟೆ, ನಿಮ್ಮ ಚಾನಲಲ್ಲಿ ನಂದು ಒಂದೇ ಒಂದು ಪ್ರಮೋಷನು, ನಂದು ಇಂಟರ್ವ್ಯೂ ಮಾಡಿ ಅಂತ ಕೇಳಿಕೊಂಡೆ. ಇವತ್ತವರೆಗೂ ಅವರಿಂದ ಉತ್ತರ ಇಲ್ಲ. ದೊಡ್ಡ ದೊಡ್ಡ ಚಾನಲ್ಲು, ಯಾರ ಹೆಸ್ರಂತ ನಾನು ಹೇಳಲ್ಲ. ಅದಕ್ಕೆ ನನಗೆ ಈ ಐಡಿಯಾ ಬಂತು. ಹಾಗಾಗಿ ನಾನು ಚಾನಲ್ ಪ್ರಮೋಷನ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ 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 ಚಿಕ್ಕ ಅಮೌಂಟ್ ತೊಗೊಳ್ತಾ ಇದ್ದೀನಿ. ಚಿಕ್ಕ ಅಮೌಂಟ್ ಜೊತೇಲಿ ನಾನು ಅವ್ರಿಗೆ ತುಂಬ ಬೆನಿಫಿಟ್ ಮಾಡಿಕೊಡ್ತೀನಿ. ಯಾಕಂದರೆ ಅವ್ರ ಅಮೌಂಟ್ ಕೊಡೋದು ಎಷ್ಟು ಕಷ್ಟ ಅಂತ ನನಗೂ ಗೊತ್ತು, ಹತ್ತತ್ತು ರೂಪಾಯಿ ದುಡಿಯೋದು ಎಷ್ಟು ಕಷ್ಟ ಅಂತ ನನಗೂ ಗೊತ್ತು. ಹತ್ತತ್ತು ರೂಪಾಯಿಗೂ ಅವರು ನನಗೆ ಕಷ್ಟದಿಂದ ಕೊಟ್ಟಿರ್ತಾರೆ. ಅವ್ರಿಗೊಂದು ಅನುಕೂಲ ಆಗಲಿ ಅಂತ ನಾನು ಬೇರೆ ಥರ ಅನುಕೂಲ ಮಾಡಿಕೊಡ್ತೀನಿ ವೀಡಿಯೋದಲ್ಲಿ. ಅಲ್ಲಿ ನನಗೆ ಒಂದು ವಾಟ್ಸಪ್ ನಂಬರ್ ಹೇಳ್ತೀನಿ, ವೀಡಿಯೋ ಸ್ಕ್ರೀನ್ ಮೇಲೆ ಹೋಗ್ತಿರುತ್ತೆ ನಂಬರು. ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ, ಕಾಲ್ ನಾನು ರಿಸೀವ್ ಮಾಡಲ್ಲ. ಬರೀ ವಾಟ್ಸಪ್ ಮಾಡಿ. ಪ್ರಮೋಷನ್ಗಾದರೆ ಮಾತ್ರ ಬನ್ನಿ. ನನಗೆ ವ್ಯೂಸ್ ಬರ್ತಿಲ್ಲ, ನನಗೆ ಸಬ್ಸ್ಕ್ರೈಬರ್ ಬರ್ತಿಲ್ಲ ಅಂತಂದರೆ ನಾನು ಯಾವುದಕ್ಕೂ ಆನ್ಸರ್ ಕೊಡಲ್ಲ, ಅದೆಲ್ಲ ನಮ್ಮ ಕೈಯಲ್ಲಿಲ್ಲ. ನೀವು ಪ್ರಮೋಷನ್ ತೊಗೊಳಂಗಿದ್ರೆ ಮಾತ್ರ ಬಂದರೆ ನಾನು ಅಲ್ಲಿ ಮಾತಾಡ್ತೀನಿ. ನಿಮಗೆ ತಮ್ನೇಲ್ ಮಾಡೋಕ್ಕೆ ಬರಲ್ವಾ, ನಾನೇ ಹೇಳ್ಕೊಡ್ತೀನಿ, ನಾನೇ ವೀಡಿಯೋ ಮಾಡಿ ಕಳಿಸ್ತೀನಿ. ನಿಮ್ಗೊಂದೆರಡು ತಮ್ನೇಲ್ ಬೇಕಾದ್ರೂ ನಾನೇ ಮಾಡಿಕೊಡ್ತೀನಿ, ಹಾಕ್ಕೊಳ್ಳಿ ಅಂತ. ನನಗೆ ಪ್ರಮೋಷನ್ ತೊಗೊಂಡ್ರೆ ಮಾತ್ರ ನಾನು ಇಷ್ಟು ಅವ್ರಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ. ಎಲ್ರಿಗೂ ನನ್ನ ಕೈಲಾಗಿದ್ದ ಸಹಾಯ ಮಾಡ್ತೀನಿ. ಆದರೆ ಪ್ರಮೋಷನ್ ತೊಗೊಳ್ಳೋರಿಗೆ ಒಂದು ಪರ್ಸೆಂಟು ಜಾಸ್ತಿ ಮಾಡ್ತಾಯಿದ್ದೀನಿ. ತುಂಬ ಜನ ನನಗೆ ಪ್ರಮೋಷನ್ ತೊಗೊಳ್ತಾ ಇದ್ದಾರೆ. ಯಾರಿಗಾದ್ರೂ ಬೇಕು ಅಂದರೆ ಇದರಲ್ಲೂ ಯಾವುದೇ ಒತ್ತಾಯ ಇಲ್ಲ, ಬಲವಂತ ಇಲ್ಲ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ನೀವು ಮಾಡಿ ವಾಟ್ಸಪ್ ಮಾಡ್ಬೋದು. ಈಗ ನಾನು ಪ್ರಮೋಷನ್ ಮಾಡ್ತಾ ಇರೋದು ಸರಿತಾ ಲೈಫ್ ಸ್ಟೈಲು. ಅವ್ರ ಚಾನಲ್ ಹೇಗಿದೆ, ಏನಿದೆ, ಅವರು ಯಾವ್ಯಾವ ವೀಡಿಯೋ ಡಿಲೀಟ್ ಮಾಡಿದ್ರು ಏನು ಅಂತೇಳಿ ಎಲ್ಲ ತೋರಿಸ್ತೀನಿ, ಬನ್ನಿ ಇವಾಗ.
ನೂರ ಮೂವತ್ತು ಸಬ್ಸ್ಕ್ರೈಬರ್ ಇದ್ದಾರೆ, ನೂರ ಆರು ವೀಡಿಯೋ ಹಾಕಿದ್ದಾರೆ ನೋಡಿ. ಜೀರಾ ರೈಸು ವಾವ್ ಸೂಪರಾಗಿದೆ ನೋಡಿ. ಕಾಶ್ಮಾಂಡ ದೀಪ, ಕೂಷ್ಮಾಂಡ ದೀಪ ಅಂತ ಇರಬೇಕದು, ತಪ್ಪಾಗಿದೆ ಅನಿಸುತ್ತೆ. ಪಂಜಾಬಿ ಸ್ಟೈಲ್ ದಾಲ್ ತಡ್ಕ ವಾವ್. ಒಂದು ಸಲ ಅವ್ರಿಗೆ ಒಂಚೂರು ಕನ್ನಡ ತಪ್ಪು ಅನಿಸುತ್ತೆ, ಒಂದು ಸಾಲ ಅಂತ ಬರೆದಿದ್ದಾರೆ. ಏನು ನೋಡ್ಬಿಡೋಣ. ಒಂದು ಸಾಲ ಮಾಡಿ ಈ ಪಂಜಾಬಿ ಸ್ಟೈಲು ಒಂದು ಸ್ವಲ್ಪ ಅವ್ರಿಗೆ ಹೇಳ್ಬೇಕು ಹೇಳ್ಬೇಕು ಅವ್ರಿಗೆ. ಆಮೇಲೆ ಶಾರ್ಟ್ಸು ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಶಾರ್ಟ್ಸ್ಗಳು ತುಂಬ ಚೆನ್ನಾಗಿದೆ. ಇದು ಯಾವುದೋ ಮೂವತ್ತೇಳು ಸಾವಿರ ಎಲ್ಲ ಶಾರ್ಟ್ಸ್ಗಳೆಲ್ಲ ಎರ್ರ ಬಿರ್ರಿ ಓಡಿದೆ ನೋಡಿ.
ಪ್ಲೇ ಲಿಸ್ಟ್ ಮಾಡಿದ್ದಾರೆ, ಕಮ್ಯುನಿಟಿ ಹಾಕಿದ್ದಾರೆ, ಲೈವು ಮಾಡಿಲ್ಲ, ಪ್ರತಿಯೊಂದು ಮಾಡಿದ್ದಾರೆ. ಎಲ್ಲ ಯೂಟ್ಯೂಬ್ ಬಗ್ಗೆ ಎಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ನೋಡಿ. ಬೆಂಗಳೂರು ಟು ಚೆನ್ನೈ ಇವರು ಸ್ವಲ್ಪ ಎಲ್ಲ ಗೇಮಿಂಗ್ ವೀಡಿಯೋಗಳು ಹಾಕಿದ್ರು, ಎಲ್ಲ ಡಿಲೀಟ್ ಮಾಡಿಸಿದ್ವು ನೋಡಿ. ದಯವಿಟ್ಟು ಇವ್ರ ಚಾನಲ್ ತುಂಬ ಚೆನ್ನಾಗಿದೆ, ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಸರಿತಾಸ್ ಲೈಫ್ ಸ್ಟೈಲು ನೋಡಿ ಚೆನ್ನಾಗಿದೆ. ಇವರು ಅಷ್ಟೆಷ್ಟು ಮುದ್ದಾಗಿ ಚೆನ್ನಾಗಿ ರೆಡಿಯಾಗಿದ್ದಾರೆ ನೋಡಿ, ವಾವ್ ಅಲ್ವಾ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.